ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಜೀವ ತೆಗೆದಿದ್ಯಾರು? ಬಾಣಂತಿಯರ ಸಾವಿಗೆ ಹೊಣೆ ಯಾರು? ಬಾಣಂತಿಯರ ಜೀವ ಹೋಗಲು ಐವಿ ಫ್ಲೂಯಿಡ್ ಕಾರಣವಾಯ್ತಾ ಅನ್ನೋ ಪ್ರಶ್ನೆ. ಇನ್ನು ಐವಿ ಫ್ಲೂಯಿಡ್ ಕ್ವಾಲಿಟಿ ಟೆಸ್ಟ್ಗೆ ಆರೋಗ್ಯ ಇಲಾಖೆ ಕಳಿಸಿದೆ. ವರದಿ ಬರೋವರೆಗೆ IV Glucose ಬಳಸದಂತೆ ಸೂಚನೆಯನ್ನ ಕೊಡಲಾಗಿದೆ. ರಾಜ್ಯದ ಎಲ್ಲ ಆಸ್ಪತ್ರೆಗಳಿಗೂ ಕೂಡ ಆರೋಗ್ಯ ಇಲಾಖೆಯಿಂದ ಈ ಸೂಚನೆ ಹೋಗಿದೆ. ಫ್ಲೂಯಿಡ್ ವರದಿಗಾಗಿ ಆರೋಗ್ಯ ಅಧಿಕಾರಿಗಳು ಕಾಯ್ತಿದ್ದಾರೆ. ಸಮಸ್ಯೆ ಕಂಡು ಬಂದ್ರೆ ಬ್ಲಾಕ್ ಲಿಸ್ಟ್ಗೆ ಹಾಕಲು ಸೂಚನೆಯನ್ನ ಸಹ ನೀಡಲಾಗಿದೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ Cesarean ಆದ್ಮೇಲೆ ಬಾಣಂತಿಯರು ಸಾವನ್ನಪ್ಪಿದ್ರು. ಐದು ಮಂದಿ ಸಾವನ್ನಪ್ಪಿದ್ರು. ಅನೇಕ ಮಂದಿ ಆಪರೇಷನ್ ಆದ್ಮೇಲೆ ಅನಾರೋಗ್ಯಕ್ಕೀಡಾಗಿದ್ರು. ಮೃತ ಬಾಣಂತಿಯರ ಡೀಟೇಲ್ಸ್ ಅನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಯಾವ್ಯಾವ ದಿನಾಂಕದಂದು ಅವರಿಗೆ ಹೆರಿಗೆ ಆಯಿತು ಮತ್ತೆ ಯಾವಾಗ ಮೃತಪಟ್ಟರು ಅನ್ನೋ ಮಾಹಿತಿ. ಮುಸ್ಕಾನ್ ನವೆಂಬರ್ ಹನ್ನೊಂದರಂದು ಅವರಿಗೆ ಹೆರಿಗೆ ಆಗುತ್ತೆ. ನವೆಂಬರ್ ಇಪ್ಪತ್ತೈದರಂದು ಸಾವನ್ನಪ್ತಾರೆ. ಲಲಿತಮ್ಮ ನವೆಂಬರ್ ಹತ್ತರಂದು ಅವರಿಗೆ ಹೆರಿಗೆ ಆಗುತ್ತೆ. ನವೆಂಬರ್ ಹದಿಮೂರರಂದು ಮೃತಪಡ್ತಾರೆ. ರೋಜಮ್ಮ ನವೆಂಬರ್ ಹತ್ತರಂದು ಅವರಿಗೆ ಹೆರಿಗೆ ಆಗುತ್ತೆ. ಹದಿಮೂರನೇ ತಾರೀಕು ಸಾವನ್ನಪ್ತಾರೆ. ನಂದಿನಿ ಹನ್ನೆರಡನೇ ತಾರೀಕು ಹೆರಿಗೆ ಆಗುತ್ತೆ. ಹದಿನಾಲ್ಕನೇ ತಾರೀಕು ಎರಡೇ ದಿನದಲ್ಲಿ ಮೃತಪಡ್ತಾರೆ. ಹೀಗೆ ಬಾಣಂತಿಯರು ಸಾವನ್ನಪ್ಪೋದಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಚರ್ಚೆಗಳು ಆಗ್ತಾ ಇದೆ, ಲೋಪಗಳನ್ನ ಹುಡುಕಲಾಗ್ತಾ ಇದೆ. ಸರ್ಕಾರ ಕೂಡ ಸಮಿತಿಯನ್ನ ರಚನೆ ಮಾಡಿದೆ. ಈ ನಡುವೆ ಐವಿ ಫ್ಲೂಯಿಡ್ ಕಾರಣವಾಯ್ತಾ ಅನ್ನೋ ಪ್ರಶ್ನೆ ಎದ್ದಿದೆ.